20, 250, 255, 260, 265, 270, 270, 270 ರೂಪಾಯಿ SMS. 3 less ಬೇಟ್. 46ಕ್ಕೆ 3 ಲೆಸ್ಸು. 150, 155, 160, 165, 165, 200 ರೂಪಾಯಿ, 205, 205 ರೂಪಾಯಿ, 210, 210 ರೂಪಾಯಿ RK ಬೇಟ್.
180,
180, 185, 190, 195, 200 ರೂಪಾಯಿ, 205, 205 ರೂಪಾಯಿ, 210, 215, 230, 230 ರೂಪಾಯಿ. 69ಕ್ಕೆ 5 ಲೆಸ್ಸು ಬೇಟ್. 69ಕ್ಕೆ 5 ಲೆಸ್ಸು.
180,
180, 180 ರೂಪಾಯಿ, 185, 190, 190 ರೂಪಾಯಿ, 195, 195 ರೂಪಾಯಿ, 195, 195 ರೂಪಾಯಿ ಎಸ್. 29, 29ಕ್ಕೆ 2 ಲೆಸ್ಸು ಬೇಟ್.
150,
29ಕ್ಕೆ 2 ಲೆಸ್ಸು.
150,
150, 155, 160, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ GP.
60, 70, 80, 90,
210, 202, 142ಕ್ಕೆ 9 ಲೆಸ್ಸು.
200 ರೂಪಾಯಿ.
142ಕ್ಕೆ 9 ಲೆಸ್ಸು. 200 ರೂಪಾಯಿ, 200, 205, 210, 210 ರೂಪಾಯಿ, 215, 215, 220, 225, 225, 230, 230 ರೂಪಾಯಿ RK. 126, 126, 126ಕ್ಕೆ 8 ಲೆಸ್ಸು ಬೇಟ್. 126ಕ್ಕೆ 8 ಲೆಸ್ಸು. 200 ರೂಪಾಯಿ, 200, 205, 210, 215, 220, 225, 230, 235, 240, 245, 250, 255, 260, 265, 270, 275, 280, 285, 285, 285 ರೂಪಾಯಿ AP.
ಕಾಣ್ತಿಲ್ಲ ಬರ್ರಿ ಎಲ್ಲ.
NYS.
ಬೇಡ. ಅದಕ್ಕೆ 5 ಲೆಸ್ 200 ರೂಪಾಯಿ. 200, 205, 210, 215, 220, 225, 230, 235, 240, 245, 245, 245 ರೂಪಾಯಿ ಆಕೆ. 100 ರೂಪಾಯಿ, 150, 20ಕ್ಕೆ ಒಂದೂವರೆ ಲೆಸ್, 150 ರೂಪಾಯಿ. ಎಸ್, 20ಕ್ಕೆ ಒಂದೂವರೆ, 58, 58ಕ್ಕೆ 4 ಲೆಸ್. 58ಕ್ಕೆ 4 ಲೆಸ್ ಬೇಟ್. 120, 125, 130, 135, 140, 145, 150, 155, 160, 165, 170, 175, 175 ರೂಪಾಯಿ, 175 ರೂಪಾಯಿ ಆರ್ಕೆ. 61ಕ್ಕೆ 4 ಲೆಸ್ ಬೇಟ್. 61ಕ್ಕೆ 4 ಲೆಸ್ 200 ರೂಪಾಯಿ, 200 ರೂಪಾಯಿ, 205, 205, 210, 215, 220, 225, 230, 235, 240, 245, 250, 255, 260, 265, 270, 270, 270 ರೂಪಾಯಿ ಎಪಿ. 29ಕ್ಕೆ 2 ಲೆಸ್ಸು 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 255 ರೂಪಾಯಿ ಕೇಂಬ್ರಪ್ಪ. 155, 160, 165, 170, 175, 180, 185, 185 ರೂಪಾಯಿ, 190, 195, 200 ರೂಪಾಯಿ, 205, 210, 215, 220, 225, 230, 230, 235, 235, 235 ರೂಪಾಯಿ ಆಕೆ.